ನಯ ವಿನಯಕ್ಕೆ ಮತ್ತು ಉತ್ತಮ ನಟನೆಗೆ ಕನ್ನಡ ಚಿತ್ರರಂಗದಲ್ಲಿ ಡಾಕ್ಟರ್ ರಾಜಕುಮಾರ ವೃತ್ತಿರಂಗ ರಂಗಭೂಮಿಯಲ್ಲಿ ಇವುಗಳನ್ನು ಅಳವಡಿಸಿಕೊಂಡ ರಂಗಭೂಮಿಯ ಅಚ್ಚುಮೆಚ್ಚಿನ ಕಲಾವಿದ ಜೇವರ್ಗಿ ರಾಜಣ್ಣ. ಹೌದು, ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಶ್ರೀ ಗುದ್ನೇಶ್ವರ ಜಾತ್ರೆಯ ಪ್ರಯುಕ್ತ ಪೊಲೀಸ್ ಸ್ಟೇಷನ್ ಹತ್ತಿರ ಹಾಕಿರುವ ಬಿಎಸ್ಆರ್ ನಾಟಕ ಸಂಘ ಗುಬ್ಬಿ ಕಂಪನಿಯ ಅಕ್ಕ ಅಂಗಾರ ತಂಗಿ ಬಂಗಾರ ಎಂಬ ನಾಟಕ ಪ್ರಾರಂಭ ಡಿಸೆಂಬರ್ 8ರಂದು ಪ್ರಾರಂಭಗೊಂಡಿತು. 3 ದಿನದ ನಾಟಕ ನೋಡಲು ತೆರಳಿದ ಸುದ್ದಿ ಮಾಧ್ಯಮದ ವರದಿಗಾರರು ನೋಡಿದಾಗ ಸಾರ್ವಜನಿಕರ ಮನ ಮುಟ್ಟುವಂತೆ ಹಾಗೂ ಕುಟುಂಬ ಪರಿವಾರದವರು ಎಷ್ಟು ಬಾರಿ ನೋಡಿದರೂ ಬೇಸರವಾಗದಂತಹ, ಜನಸಾಗರ ನಕ್ಕು ನಗಿಸುವಂತಹ ಹಾಗೂ ಜೀವನದ ಪಾಠವನ್ನು ಕಲಿಯುವಂತಹ ಅತ್ಯಂತ ಸುಂದರವಾದ ನಾಟಕ ಪ್ರದರ್ಶನಗೊಳ್ಳುತ್ತಿದ್ದು, ಸಾರ್ವಜನಿಕರ ಮನದಾಳ ಮುಟ್ಟುವಂತಹ ನಾಟಕವಾಗಿದೆ ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುವುದು ನೋಡಿದರೆ ಅತ್ಯದ್ಭುತವಾದ ನಾಟಕ ಎಂದು ಎದ್ದು ತೋರುತ್ತದೆ. ಕನ್ನಡ ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ನಟನೆ ಹಾಗೂ ನಯ ವಿನಯ ವ್ಯಕ್ತಿತ್ವ ನೋಡಿದಂತಹ ಕಲಾಭಿಮಾನಿಗಳು ಇಂದು ಅದೇ ಹಾದಿಯಲ್ಲಿ ನಡೆಯುತ್ತಿರುವ ವೃತ್ತಿರಂಗಭೂಮಿ ಕಲಾವಿದ ಜೇವರ್ಗಿ ರಾಜಣ್ಣನವರನ್ನು ನೋಡಿದರೆ ನಾಟಕದಲ್ಲಿ ಕಲೆಯ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಸಿರಿವಂತನಾದರೂ ಕನ್ನಡ ನಾಡಲ್ಲಿ ಇರುವೆ ಎಂಬ ಚಿತ್ರಗೀತೆಯ ಹಾಡನ್ನು ಹಾಡಿದರು. ಇದೇ ಸಂದರ್ಭದಲ್ಲಿ ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸುಜಾತ ಜೇವರ್ಗಿ ಮತ್ತು ಕಲರ್ಸ್ ಕನ್ನಡ ಗಿಚ್ಚ ಗಿಲಿ ಗಿಲಿ ಖ್ಯಾತಿಯ ನೀಲ ಜೇವರ್ಗಿ ಪ್ರಿ ವೀಕ್ಷಕರನ್ನು ಕುರಿತು ಮಾತನಾಡಿದರು. ಒಟ್ಟಾರೆ ವೃತ್ತಿ ರಂಗಭೂಮಿಯ ಕಲಾಪ್ರಿಯರಿಗೆ ಮನಸ್ಸನ್ನು ಗೆದ್ದಿರುವ ಗುಬ್ಬಿ ಕಂಪನಿಯ ವೃತ್ತಿ ರಂಗಭೂಮಿ ಕಲಾವಿದ ಜೇವರ್ಗಿ ರಾಜಣ್ಣ. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಮತ್ತು ಯಾವುದೇ ಅಶ್ಲೀಲವಾದಂಥ ಹೆಣ್ಮಕ್ಳಿಗೆ ತಲೆ ತಗ್ಗಿಸುವಂಥ ಡೈಲಾಗ್ಗಳಿರಬಾರ್ದು ಅನ್ನುವಂಥದ್ದೇ ನಮ್ಮ ಉದ್ದೇಶ. ಅಕಸ್ಮಾತಾಗಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರಾದರೂ ಕಲಾಭಿಮಾನಿಗಳು ಇಲ್ಲ ಈ ಡೈಲಾಗ್ ಹೆಚ್ಚು ಕಡಿಮೆ ಆಗ್ತದೆ ಇದನ್ನ ತಿದ್ದುಕೋರಿ ಅಂದ್ರೆ ನಾವು ಹೃದಯಪೂರ್ವಕವಾಗಿ ತಿದ್ದುಕೊಂತೀವಿ. ಆದ್ರೆ ನಮ್ಗೆ ಅನಿಸಿರೋ ಮಟ್ಟಿಗೆ ಏನಂತಂದ್ರೆ ಹೆಣ್ಣು ಮಕ್ಕಳು ನಾಟಕವನ್ನ ತಲೆ ತಗ್ಗಿಸಿ ನೋಡಬಾರ್ದು, ತಲೆ ಎತ್ತಿ ನೋಡ್ಬೇಕನ್ನೋದೇ ಸಂಘದ ಉದ್ದೇಶ ಮತ್ತು ಧ್ಯೇಯ. ಅದಕ್ಕಾಗಿ ಪ್ರತಿ ವರ್ಷ ಕೂಡ ಹೆಣ್ಮಕ್ಳು ಸಾಕಷ್ಟು ರೀತಿಯಿಂದ ಆಶೀರ್ವಾದ ಮಾಡಿದಿರಿ ಮತ್ತು ಈ ವರ್ಷ ಕೂಡ ಆಶೀರ್ವಾದ ಮಾಡಿ ಕುಕನೂರು ನಗರ ಹಾಗೂ ಸುತ್ತಮುತ್ತಲಿನ ಜನರ ವಿಶ್ವಾಸ ನಮ್ಮ ಮನದಲ್ಲಿ ಉಳಿಯುವಂತೆ ಆಶೀರ್ವಾದ ಮಾಡಿ ನಗ್ತಾ ನಗ್ತಾ ಮುಂದಿನವರಿಗೆ ಬೀಳ್ಕೊಡ್ಬೇಕು ಅಂತ ದೈವ ಸ್ವರೂಪಗಳಾದಂತಹ ಕಲಾಭಿಮಾನಿಗಳೆಲ್ಲರಲ್ಲಿ ವಿನಯಪೂರ್ವಕವಾಗಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈಗ ಕಾಮಿಡಿ ಕಿಲಾಡಿಗಳ ಖ್ಯಾತಿಯ ಮತ್ತು ಮಜಾ ಭಾರತ್ ಮಜಾ ಟಾಕೀಸ್ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ನೀಲಾಜಿಯವರಿಗೆ ಇಬ್ಬರು ವೇದಿಕೆಗೆ ಬಂದು ನಾಲ್ಕು ಮಾತುಗಳನ್ನು ಹೇಳಿ ತಮ್ಮನ್ನೆಲ್ಲ ರಂಜಿಸಬೇಕು ಅಂತ ನನ್ನ ಪರವಾಗಿ ಹಾಗೂ ತಮ್ಮ ಪರವಾಗಿ.
ಎಲ್ರು ಹೆಂಗದ್ರಿ?
ಈ ಕಡೆಯಿಂದ ಅಷ್ಟ ಚಿಳ್ಳ ಪಿಳ್ಳಿಗಳ ಸೌಂಡ್ ಕೇಳತೈತಿ, ಇಲ್ಲಿ ಯಾರ್ದು ಕೇಳೋವಲ್ತು ನನಗೆ. ಮನಗಂಡದಿರ? ನೀವು ಮಸ್ತ್ ಇದ್ರೆ ನಾವು ಮಸ್ತ್ ಇದ್ದಂಗ. ನಿಮ್ಮ ಹೊಟ್ಟೆ ತಂಪಿರ್ಬೇಕು, ನೀವು ತಂಪಿರ್ಬೇಕು ಅಂದ್ರೆ ನಾವು ತಂಪಿದ್ದಂಗ. ಖುಷಿ ಆಗತ್ತ. 2 ವರ್ಷದಿಂದ ನಾನು ಈ ಕುಕನೂರ್ ಜಾತ್ರೆಗೆ ಬಂದಿರ್ಲಿಲ್ಲ. ಈ ವರ್ಷ ಬಂದಿದ್ದು ನನಗೆ ಬಹಳ ಖುಷಿ ಐತಿ. ಒಳ್ಳೆ ಒಳ್ಳೆ ನಾಟಕಗಳನ್ನ ನಮ್ಮ ಕಂಪ್ನಿಯಿಂದ ಕೊಡ್ತಾ ಇದೀವಿ. ಇದೇಗರೆ ನಮ್ಮ ತಂದೆಯವ್ರು ಹೇಳೋದ್ರು, ಹೆಣ್ಮಕ್ಳು ನೋಡುವಂತ ನಾಟಕ ನಮ್ಮ ಸಂಘದಿಂದ ಕೊಡ್ಬೇಕು ಅಂತ, ಅದೇ ನಮ್ಮ ಧ್ಯೇಯ ಅಂತ ಕೂಡ ಹೇಳಿದ್ರು. ಹಾಗಾಗಿ ಒಳ್ಳೆ ರೀತಿಯ ನಾಟಕಗಳನ್ನ ನಾವು ತರ್ತಾ ಇದ್ದೀವಿ. ನೀವೆಲ್ಲರೂ ಹೋಗಿ ಹೇಳ್ರಿ ಅಕ್ಕಪಕ್ಕದವ್ರಿಗೆ, ಒಳ್ಳೆ ನಾಟಕ ತಂದಾರ, ಎಲ್ರು ಕೂತ್ ನೋಡುವಂತ ನಾಟಕ ಅಂತ ಹೇಳ್ರಿ. ಅಕಸ್ಮಾತ್ ಅವ್ರ ಹತ್ರ ರೊಕ್ಕ ಇರ್ಲಿಲ್ಲ ಅಂದ್ರೆ ನೀವೇ ಒಂದ್ 100 ರೂಪಾಯಿ ಕೊಟ್ಟು ಕಳಿಸ್ಬಿಡ್ರಿ. ಅಲ್ಲ, ನಾ ಹೇಳಕತ್ತಿದ್ದು ಸಾಲದ ರೂಪ ಕೊಟ್ಟು ಕಳಿಸ್ರಿ. ಏನ್ ಹೆಂಗ ನಿಮಗ್ ಬಡ್ಡಿ ಸಿಕ್ಕಂಗ ಆಕತ್ರಿ, ಕಲಾವಿದ್ರ ಹೊಟ್ಟಿ ತುಂಬ್ದಂಗೂ ಆಕತ್ತಿ, ಆ ಪುಣ್ಯ ನಿಮ್ಮೆಲ್ರಿಗೂ ಹತ್ತದಂಗ ಆಕತ್ರಿ. ಇಲ್ಲಿವರೆಗೂ ನಮ್ಮ ತಂದೆಯವರಿಗಾಗ್ಲಿ, ನಮ್ಮ ಸಂಘದವ್ರಿಗಾಗ್ಲಿ ಅಥವಾ ಕಲಾವಿದರಿಗಾಗ್ಲಿ ಒಳ್ಳೆ ರೀತಿಯಿಂದ ಬೆಳೆಸ್ಕೊಂಡು ಬಂದಿದ್ದೀರಿ. ನಾನು ಒಬ್ಳು ಪುಟ್ಟ ಕಲಾವಿದೆ, ಏನಾದ್ರೂ ತಪ್ಪು ತಡೆಗಳಾಗಿದ್ರೆ ನಿಮ್ಮ ಹೊಟ್ಟೆಯಲ್ಲಿ ಹಾಕೊಂಡು ಇನ್ನು ಮುಂದೂ ಕೂಡ ನಾನು ಒಳ್ಳೆಯ ಉನ್ನತವಾದ ಮಟ್ಟಕ್ಕೆ ಹೋಗೋ ತರ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸಿರಿವಂತನಾದರೂ ಕನ್ನಡ ನಾಡಲ್ಲೇ ಮೆರೆವೆ. ಭಿಕ್ಷುಕನಾದರೂ ಕನ್ನಡ ನಾಡಲ್ಲೇ ಮಡಿವೆ. ಸಿರಿವಂತನಾದರೂ ಕನ್ನಡ ನಾಡಲ್ಲೇ ಮೆರೆವೆ. ಭಿಕ್ಷುಕನಾದರೂ ಕನ್ನಡ ನಾಡಲ್ಲೇ ಮಡಿವೆ.
ವಂತನಾದರೂ ಕನ್ನಡ ನಾಡಲ್ಲಿ ಮೆರೆವೆ.